ನಮಸ್ತೆ ಕರ್ನಾಟಕ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಇದು ಶನಿವಾರದ ವ್ಲಾಗ್ ಆಗಿದೆ. ಸೊ ನಮ್ಮ ಮನೆಯಲ್ಲಿದೆ, ನಾವು ಹೊರಗಡೆ ಇದ್ದೀವಿ. ಏನು ಮಾಡ್ತಿದ್ದೀವಿ ಅಂತ ಅಂದ್ಕೊಂಡಿದ್ದೀರಾ? ಎಲ್ಲಿದ್ದೀವಿ ಅಂತ, ಏನು ಮಾಡ್ತಾ ಇದ್ದೀವಿ, ಯಾರ್ಯಾರಿದ್ದೀವಿ ನೋಡಿ. ಇಲ್ಲಿ ಯಾರಿದ್ದಾರೆ? ಓ ಕುಶಾಂಕ್. ನಮ್ಮ ಕುಶಾಂಕ್, ನಾನು, ರಶ್ಮಿ. ನಾನು ನೋಡ್ರಿ ನಮ್ಮ ಕುಶಾಂಕನ್ ಸಣ್ಣ ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ. ಸಣ್ಣ ಚೇರ್ ನಮ್ಮ ಕುಶಾಂಕಂದು, ಇದ್ರ ಮೇಲೆ ಕೂತ್ಕೊಂಡಿದ್ದೀನಿ.
ನೀರು ಸರಿ ಹಾಕೋಣ.
ನಮ್ಮ ರಶ್ಮಿ ಕಲ್ ಮೇಲೆ ಕೂತ್ಕೊಂಡಿದ್ದಾಳೆ.
ಇಲ್ಲಿ ಕಲ್ಲಿತ್ತ ಸ್ವಲ್ಪ ಮುಂದಕ್ಕೆ ಹಾಕೊಂಡು ಕುತ್ಕೊಂಡು ಇನ್ನೊಂದೆರಡು ಕಲ್ಲು ಹಾಕ್ಬೇಕಿಲ್ಲಿ ಕುತ್ಕೊಳಕ್ ಚೆನ್ನಾಗೈತಿ ಈಗ ಸಖತ್ ನೆರಳು.
ಒಂಚೂರು ಮುಂದಕ್ಕೆ ಹಾಕ ಹಾಕ್ಬೇಕು ಕುತ್ಕೊಳಕ್ಕೆ. ಸೊ ಇಲ್ಲಿ ಮರ ಇದೆ, ಗಸಗಸೆ ಹಣ್ಣಿನ ಮರ ನಾವು ಹಾಕೊಂಡಿದ್ದೀವಿ ನೋಡಿ.
ಕಸ್ ಕಸ
ಇದು ಫುಲ್ ಹೆಂಗೆ ಚಪ್ರದಾಗ ಹೆಂಗೆ ಹರಡ್ಕೊಂಡಿದೆ ನೋಡ್ರಿ,
ಛತ್ರಿ ಥರ ಎಷ್ಟು ಚೆನ್ನಾಗಿ.
ಛತ್ರಿ ಥರ. ಹ್ಞೂ
ಒಳಗಿರೋದ್ಕಿಂತ ಇಲ್ಲಿ ಇರ್ಗ ಮರದ ನೆರಳು ಕುತ್ಕೊಂಡ್ರೆ ಎಷ್ಟೋ ಚೆನ್ನಾಗೈತಿ.
ಮರದ ನೆರಳೇ ಇದೆ ನಮಗೆ. ಇವಾಗ ಬಿಸಿಲು ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಮನೆ ಒಳಗಡೆ. ನಮಗೆ ಗುಡ್ಡ ಇರೋದ್ರಿಂದ ಎದುರುಗಡೆ ಅದರದ್ದು ಜಳ ಬಡಿಯುತ್ತೆ ನಮಗೆ. ಬಿಸಿಲು ಇರೋದು ಪ್ರಮಾಣದಕ್ಕಿಂತ ನಮಗೆ ಅದರದ್ದು ಬಿಸಿಲಿದ್ದು ಬಂಡೆ ಝಳ ನಮಗೆ ಹೆಚ್ಚಾಗಿ ಬಡಿಯುತ್ತೆ. ಸೊ ಹಂಗಾಗಿ ನಾವು ಸೊ ಹನ್ನೆರಡು ಗಂಟೆಯಿಂದ ಈಗ ಎರಡು ಒಂದು ಎರಡು ಸಾಕು, ಒಂದು ಗಂಟೆ ಒಂದೂವರೆ ತನಕ ನಮಗೆ ಸ್ವಲ್ಪ ಬಿಸಿಲು ಬಡಿಯುತ್ತೆ. ಯಾಕಂದರೆ ಹಿಂಗೆ ಸೂರ್ಯ ಮುಳುಗುವಾಗ ಹಿಂದಕ್ಕೆ ಹೋಗೋವರೆಗೂ ಸ್ವಲ್ಪ ನಮಗೆ ಹೆಚ್ಚಿನಾಗಿ ಇದಿರುತ್ತೆ. ಹಾಗಾಗಿ ಸೂರ್ಯ ನೆತ್ತಿ ಮೇಲಿಂದ ಸ್ವಲ್ಪ ಸರಗಬೇಕು, ಅಲ್ಲಿವರೆಗೂ ನಮಗೆ ಸ್ವಲ್ಪ ಬಿಸಿಲಿನ ಝಳ ಹೆಚ್ಚಿರುತ್ತೆ. ಬೆಳಗ್ಗೆ ಹೊತ್ತು ನಮಗೆ ಅಂಗಳದಲ್ಲಿ ನೆರಳು ಬರುತ್ತೆ. ಯಾಕಂದ್ರೆ ಇವಾಗ ಈ ಮರ ಇರೋದ್ರಿಂದ ಈ ಮರದ ನೆರಳು ನಮಗೆ ಸೀದಾ ನಮಗೆ ನೋಡಿ, ನಮ್ಮ ಗೇಟ್ ಇದೆಯಲ್ಲ, ನಮ್ಮ ಗೇಟ್ ಕಾಂಪೌಂಡ್ ಒಳಗೆ ತನಕ ಇರುತ್ತೆ ಅದು ನೆರಳು. ಆಮೇಲೆ ಏಳು ಗಂಟೆ ಎಂಟು ಗಂಟೆಯಿಂದ ಅವಾಗ ನಮಗೆ ಕಾಂಪೌಂಡ್ ಒಳಗೆ ಅವಾಗ ನಮಗೆ ಬಿಸಿಲು ಬಡಿಯುತ್ತೆ. ಅವಾಗ ನಾವು ಬಾಗಿಲು ತೆಗೆದ್ರೆ ಆ ಟೈಮಲ್ಲಿ ಬೆಳಗ್ಗೆ ನಾವು ಬಾಗಿಲು ತೆಗೆದ್ರೆ ನಮ್ಮ ಬಾಗಿಲು ಹೊಸ್ಲು ಮೇಲೆ ಬಿಸಿಲಿರಲ್ಲ, ಒಳಗಡೆ ನೆಲದ ಮೇಲೆ ಇರುತ್ತೆ ಬಿಸಿಲು. ನಮಗೆ ಸೀದಾ ಸ್ವಲ್ಪ ಗೋಡೆ ಮೇಲೆ ಬೀಳುತ್ತೆ ಬಿಸಿಲು. ನೋಡಿ ನೋಡಿ ಈಗಲೂ ನೋಡಿ ನೆರಳು ನೋಡಿ ಎಲ್ಲಿ ತನಕ ಇದೆ ಅಂತೆ ಇದು ಮರದ್ದು. ಇನ್ನು ನಮ್ಮ ಇಲ್ಲಿದೆ, ಇನ್ನು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ಅಷ್ಟೇ ನಮ್ಮದು. ಇವಾಗಿದು ಇಲ್ಲಿ ಇವಾಗ ಇಲ್ಲಿಗೆ ಬಂದಿದೆ ಅದು ಬಿಸಿಲು. ಸರ್ ನಾವು ಈ ಥರ ಆಡ್ತಿದ್ದೀವಿ. ನಮ್ಗೆ ಇದು ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ನಮ್ಮ ಕುಶಾಂಕನ್ಗೆ ಸೆಕೆಂಡ್ ಸ್ಯಾಟರ್ಡೆ ರಜಾ. ಸೊ ಅವನಿಗೆ ಇಲ್ಲಿ ಆಟ ಆಡಿಸ್ತಾ ಇದ್ದೀವಿ. ನಮ್ಮ ಕುಶಾಂಕ ನಮ್ಮ ಕುಶಾಂಕಂಗೆ ಇಲ್ಲಿ ಮರದ ನೆರಳಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ. ನಾನು ಲಾಸ್ಟ್ ವೀಕ್ ಅದರಿಂದ ಲಾಸ್ಟ್ ವೀಕು ಇಲ್ಲಿ ಸ್ವಲ್ಪ ಎಲ್ಲ ಹುಲ್ಲೆಲ್ಲ ಇತ್ತು, ಇಲ್ಲಿ ನೆಲ ಎಲ್ಲ ಹುಲ್ಲಿಂದೆಲ್ಲ ತೆಗೆದು ಕ್ಲೀನ್ ಮಾಡಿದ್ದಾರೆ ಕುಶಾಂಕರ್ ಡ್ಯಾಡಿ ಮತ್ತು ಪುಟ್ಟರ್ ಡ್ಯಾಡಿ.
ಆಟಾಡಿಸ್ತಾ ಇದ್ವಿ ಅಂತ. ಹಾಂ, ಸೊ ಅದಕ್ಕೆ ನಮ್ಮ ಕುಶಾಂಕನ್ಗೆ ಇಲ್ಲಿ ಗೆರೆ ಹೇಳ್ಕೊಂಡಿದ್ದಾನೆ, ಇಲ್ಲಿ ಕೆರೆ ದಡ ಆಟ ಆಡಿಸು, ಕೆರೆ ದಡ ಆಟ ಆಡಿಸು ಅಂತ ಕೇಳ್ತಿದ್ದಾನೆ. ಸೊ ನಾನು ಅವನಿಗೆ ಲಾಸ್ಟ್ ಹೋದ ವಾರ ಅವನಿಗೆ ಟೆಸ್ಟ್ ಸ್ಟಾರ್ಟ್ ಆಗ್ತಾ ಇತ್ತು. ಸಂಡೇ ನಾನು ಇವನೇನು ಓದ್ಕೊಂತ ಇಲ್ಲ, ನಮ್ಮನೇಲಿ ಇದನ್ನು ಬುಕ್ ಏನು ಮುಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದ್ಬಿಟ್ಟು ಅವನಿಗೆ ಒಂದು ಕಡ್ಡಿ ಅಥವಾ ಏನು ಇದು ಕಲ್ಲು ಕೊಟ್ಟು ಅವನಿಗೆ ಎ ಬಿ ಸಿ ಡಿ ಅದೆಲ್ಲ ಇಲ್ಲಿ ಮಣ್ಣಲ್ಲಿ ಬರ್ಸೋ. ಸೊ ಅವನಿಗೆ ತುಂಬ ಎಕ್ಸೈಟ್ ಆಗಿತ್ತು ಅವನಿಗೆ ಅದು ಬರೆಯೋದು, ಇಲ್ಲಿ ಮಣ್ಣಲ್ಲಿ ಬರೆಯೋದು, ಅದೆಲ್ಲ ಈ ಥರ ಬರೆದು ಕಲಿಯೋದು ಅದೆಲ್ಲ. ಸೊ ಒಂಥರ ಇನ್ನೇ ಇನೋವೇಟಿವ್ ಆಗಿ ಇರುತ್ತೆ. ನಾವು ಈ ಥರ ಎಲ್ಲ ಆಟ ಆಡಿದ್ದೀವಲ್ಲ.
ಕೆರೆ ದಡ.
ಹಾಂ, ಓಕೆ ಓಕೆ. ನಮ್ಮ ಕುಶಾಂಕ ಕೆರೆ ದಡ ಆಟ ಆಡ್ತಾನೆ. ಸೊ ಕೆರೆ ದಡ ಹೆಂಗೆ ಆಟ ಆಡೋದಂತ ನಮ್ಮ ಕುಶಾಂಕ್ ತೋರಿಸ್ತಾನೆ ನಿಮಗೆಲ್ಲ. ಪ್ಲೀಸ್ ಯಾರಾದರೂ ಎಲ್ಲ ಮರ್ತು ಬಿಟ್ಟಿದ್ರೆ ಕೆರೆ ದಡ ಆಟ ಆಡೋದು ನಮ್ಮ ಕುಶಾಂಕ್ ತೋರಿಸ್ತಾನೆ ನೋಡ್ರಿ ಇವಾಗ. ಕುಶಾಂಕ್ ರೆಡಿ? ಕೆರೆ ದಡ.
ಮೇಕ.
ಹ್ಞೂ, ಕೆರೆ ದಡ, ಕೆರೆ ದಡ, ಕೆರೆ ದಡ, ದಡ, ಕೆರೆ, ಕೆರೆ.
ಕೂದಲು ಕವರ್ ಡ್ಯಾನ್ಸ್ ಸುಟ್ಟಿತ್ತು. ಮತ್ತಿಲ್ಲ.
ಔಟು. ಗೆರೆ ತುಳ್ದ, ಗೆರೆ ತುಳ್ದ. ನಮ್ಮ ಕುಶಾಂಕ್ ಗೆರೆ ತುಳಿದು ಬಿಟ್ಟ.
ಅಯ್ಯೋ, ಇದೇ ಹಾಕ ಮತ್ತೆ ಇಲ್ಲೇ ಇರೋಗ್ಬೇಕು ಅಲ್ಲ.
ಮತ್ತೆ ಹೊಸದಾಗಿ ಆಟ ಶುರು ಮಾಡ್ತಾನೆ ನಮ್ಮ ಕುಶಾಂಕ್. ಸೊ ಇದೇ ರೀತಿ ಸ್ವಲ್ಪ ಹೊತ್ತು ಹಿಂಗೆ ನಮ್ಮ ಕುಶಾಂಕಂಗೆ ಆಟ ಆಡಿಸಿ ನೋಡೋಣ ಎಷ್ಟು ತತ್ತಿಗಳು ಹೋಗ್ತೀವಿ. ಒಂದೂವರೆಗೆ ಹೆಂಗೆ ನನಗೆ ಮಕ್ಕಳು ಟ್ಯೂಷನಿಗೆ ಬಂದುಬಿಡ್ತಾರೆ.
ಆಟ ಆಡಿಸು. ಕಬಡ್ಡಿ ಆಟ ಆಡಿಸ್ತೀಯಾ ಕೃಷಕ?
ಈ ಥರ ಹೋಗಬೇಕು. ಅಲ್ಲಿ ತನಕ ನಮ್ಮ ಕುಶಾಂಕಂಗೆ ಆಟ ಆಡಿಸೋದು. ಯಾಕಂದ್ರೆ ನಮ್ಮದೆಲ್ಲ ಇವತ್ತು ಕೆಲಸ ಮುಗ್ದಿದೆ.
ಕಬಡ್ಡಿ ಆಡಿಸ್ತೀಯಾ?
ಬಟ್ಟೆ ಒಂದು ನಮ್ದು ಇವತ್ತು ಆಲ್ರೆಡಿ ಎಲ್ಲ ಕೆಲಸ
ಕೈ ತೆಗಿಯ.
ಕಬಡ್ಡಿ ಆಡಿಸ್ತೀಯಾ?
ಮುಗಿದಿದೆ. ಬಟ್ಟೆ ಒಂದು ಮಿಷಿನ್ನಿಂದ ಈಗ ತೆಗೆದುಬಿಟ್ಟು ಒಣಗಾಕ್ಬೇಕಷ್ಟೆ.
ಸುಮ್ ಅದಪ್ಪ, ತಣ್ಣಗೈತೆ. ಸುಮ್ ಕೆರೆ ದಡನ ಏನ ಆಡು ಕುತ್ಕೊಂಡು.
ಇನ್ನೇನು ಕೆಲಸ ಇಲ್ಲ. ಮತ್ತು ಈವ್ನಿಂಗ್ ನಾವು ಈಗ ನಾನು ಟ್ಯೂಷನ್ ಎಲ್ಲ ಮುಗಿಸಿ ಮತ್ತೆ ನಾವು ದಾವಣಗೆರೆಗೆ
ಏನಾರ ಆಡ್ಸ್ ನನಗೆ.
ನೀನೇ ಆಡ ಬಬ್ಲು.
ಹೋಗ್ತಾ ಇದ್ದೀವಿ.
ಮಣ್ಣೈತೆ, ಕಲ್ಲೈತೆ, ಎಲ್ಲ ಮಣ್ಣಾಗ ಆಡು.
ಸೊ ಯಾಕಂದರೆ ನಮ್ಮ ಕುಶಾಂಕನಿಗೆ ರಜೆ ಇದೆಯಲ್ಲ, ಪುಟ್ಟಿರ ಹೊಸ ಮನೆ ನೋಡಬೇಕು.
ಆಮೇಲೆ ಸ್ನಾನ ಮಾಡುವ. ಚಪ್ಪಲಿ ಹಾಕು.
ಅವಳು ಪಾಪ ರಾತ್ರಿ ಎಲ್ಲ ತುಂಬ ಅಳ್ತಾ ಇದ್ಲು, ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿದ್ಲು. ಸತ್ತು ಒಬ್ಬಳೇ ಆಗಿಬಿಟ್ಲಲ್ಲ, ಹಂಗಾಗಿ ಸೊ ಹೊರಡ್ತೀವಿ ಮನೆಗೆ.
ಏ, ಕುತ್ಕೊಂಡು ಆಡ್ ಬರಜ.
ನಾವು ದಾವಣಗೆರೆ ಲ್ಯಾಂಡ್ ಆದಮೇಲೆ, I mean ದಾವಣಗೆರೆಗೆ ಅರೈವ್ ಆದ ತಕ್ಷಣ
ಆಡಿಸ್ತೀನಿ ಬಾ. ಬಾ, ಆಡಿಸ್ತೀನಿ. ಏ, ಕಕ್ಕ ಮಾಡ್ತೀಯಾ?
ಏನೆಲ್ಲ ಮಾಡ್ತೀವಿ ನೋಡಿ, ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ.
ಹಾ. ಬೆಳಗ್ಗೆ ಎದ್ದ ತಕ್ಷಣ ಅದು. ಕಕ್ಕ.
ಹಾಯ್ ಫ್ರೆಂಡ್ಸ್, ನಾವು ಬಸ್ಸಾಗಿದ್ದೀವಿ, ಮಜಾ ಮಾಡ್ತಿದ್ದೀವಿ. ಅತ್ತೆ ಇವ್ರು ಹೇಳ್ತಾರೆ ನೋಡ್ರಿ.
ಈಗ ಬಂದ. ಹ್ಞೂ ಮಾ ಹ್ಞೂ ಪ್ಯಾಂಟು ಶರ್ಟ್ ಹಾಕೊಂಬಂದಾನೆ ಹೊಸದು. ಅವನು ನೀನು ಎತ್ಲ ಕುತ್ಕೊಳಕ್ ರೂಢಿಲ್ಲ, ಹಂಗೆ ಮಾಡ್ತಾನೆ.